Hi, hello, ನಮಸ್ತೆ, welcome back to Sushaya food plus. ಕೇಳಿಯೂ ಕೇಳದೇ ಇದ್ದಾಗ ಸಿಕ್ಕ ಅವಕಾಶವನ್ನು ನಾವು ಬಿಟ್ಕೊಡ್ಬಾರ್ದು. ಹಾಗೆಯೇ ನಮಗಾಗಿ ಬಂದ ಆಹಾರವನ್ನಾಗಲಿ ಅಥವಾ ಸಿಕ್ಕ ಜಾಗದಲ್ಲಾಗಲಿ ಆಹಾರ ಕೊಟ್ಟವರಿಗೆ ಅಥವಾ ಸಿಕ್ಕಿದ ಆ ಒಂದು ಅವಕಾಶ ಕೊಟ್ಟವರಿಗೆ ಧನ್ಯವಾದ ಹೇಳಬೇಕಂತೆ. ಅದಕ್ಕೆ ಹಿರಿಯರು ಊಟಕ್ಕೆ ಕೂತು ಎದ್ದ ನಂತರ ಅನ್ನದಾತೋ ಸುಖೀಭವ ಅಂತ ಹೇಳ್ತಿದ್ರು. ಸೊ ಇವತ್ತಿನ ಒಂದು ಅತ್ಯಮೂಲ್ಯ ಅಂತಲೂ ಹೇಳ್ಬೋದು, ಹಾಗೆ ಸಾಕಷ್ಟು ಜನರಿಗೆ ಗೊತ್ತು ಗೊತ್ತಿಲ್ಲದೆಯೋ ಇರುವ ಅಪರೂಪದ ಔಷಧೀಯ ಸಸ್ಯ ಅಂತ ಹೇಳಿದ್ರೆ ಈ ಒಂದು ಪುರುಷರತ್ನ ಸಸ್ಯ. ಇದರ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಂತಹ ಸಾಕಷ್ಟು ವಿಚಾರಗಳಿಗಾಗಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇದು ಇನ್ನೂ ಹೆಚ್ಚಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದರ ಮೂಲ ಸ್ಥಳ ಭಾರತ, ಚೀನಾ, ಆಫ್ರಿಕಾ, ಆಸ್ಟ್ರೇಲಿಯಾ ಈ ರೀತಿಯ ದೇಶಗಳೇ ಆದರೂ ಕೂಡ ಭಾರತದಲ್ಲಿ ಅತಿ ಹೆಚ್ಚು ಉಷ್ಣವಲಯಗಳಲ್ಲಿ ಇದು ಕಂಡುಬರುತ್ತೆ. ಹೆಸರುಗಳಲ್ಲಿ ನಾವು ಕನ್ನಡದಲ್ಲಿ ಪುರುಷರತ್ನ ಅಂದರೆ, ಸಂಸ್ಕೃತದಲ್ಲಿ ರತ್ನಪುರುಷ ಅಂತಲೂ, ಇಂಗ್ಲೀಷ್ನಲ್ಲಿ ಸ್ಪೇಡ್ ಫ್ಲವರ್ ಅಂತಲೂ ಕೂಡ ಇದನ್ನು ಕರೀತಾರೆ. ಹಾಗೆ ಬೆಟ್ಟಗುಡ್ಡಗಳಲ್ಲಿ ಸಾಮಾನ್ಯವಾಗಿ ಹುಲ್ಲುಗಾವಲು ಜಾಸ್ತಿ ಇರುವಂಥ ಪ್ರದೇಶಗಳಲ್ಲಿ ಇದನ್ನು ಹೆಚ್ಚಾಗಿ ನಾವು ನೋಡ್ಬೋದು. ಆದರೆ ಹುಲ್ಲಿನ ರೀತಿಯೇ ಇರೋದ್ರಿಂದ ಇದನ್ನು ಗುರುತಿಸುವುದು ಬಹಳ ಕಷ್ಟಕರ. ಏಕೆಂದರೆ ಹುಲ್ಲಿನಂತೆಯೇ ಕಾಣುವ ಈ ಸಸ್ಯವನ್ನು ಕೇವಲ ನಾವು ಈ ಗುಲಾಬಿ ಬಣ್ಣದ ಹೂವಿನಿಂದ ಮಾತ್ರ ಗುರುತಿಸ್ಬೋದು. ಹೂಗಳು ಸಹ ಸರಿಸುಮಾರು ಮಧ್ಯಾಹ್ನ ಹನ್ನೆರಡರ ಒಳಗೆ ಉದುರೋದ್ರಿಂದ ನಾವು ಬೆಳಗ್ಗಿನ ಸಮಯದಲ್ಲಿ ಅಥವಾ ಮಧ್ಯಾಹ್ನಕ್ಕೂ ಮುಂಚೆ ಈ ಗಿಡವನ್ನು ಗುರುತಿಸಿ ತರಬೇಕಾಗತ್ತೆ. ಹಾಗೆ ನೋಡೋದಕ್ಕೆ ಗಟ್ಟಿಯಾದ ಕಾಂಡವನ್ನು ಹೊಂದಿದ್ರೂ ಕೂಡ ಇದರ ಎತ್ತರ ಸರಿಸುಮಾರು ನಾಲ್ಕು ಸೆಂಟಿಮೀಟರ್ ಅಷ್ಟೇ. ಆದರೆ ಇದರ ವೈಶಿಷ್ಟ್ಯವೇ ಇದರ ಗುಲಾಬಿ ಬಣ್ಣದ ಹೂವಾಗಿರುತ್ತೆ. ಈ ಹೂವಿನ ಮುಖಾಂತರವೇ ಈ ಸಸ್ಯವನ್ನು ನಾವು ಸುಲಭವಾಗಿ ಗುರುತಿಸಬಹುದು.
ಇನ್ನು ಯಾವೆಲ್ಲ ಸಮಸ್ಯೆಗೆ ಈ ಸಸ್ಯ ಪರಿಹಾರ ನೀಡುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಮೂತ್ರಕೋಶ ಸಮಸ್ಯೆ. ಮೂತ್ರಕೋಶದಲ್ಲಿ ಕಲ್ಲಾಗಿರಬಹುದು ಅಥವಾ ಸಣ್ಣ ಪ್ರಮಾಣದ ಸೋಂಕುಗಳಾಗಿರ್ಬೋದು, ಎಲ್ಲವನ್ನು ಕೂಡ ಈ ಸೊಪ್ಪಿನ ರಸ ತೆಗೆದುಕೊಳ್ಳೋದ್ರಿಂದ, ಅಂದರೆ ಚೆನ್ನಾಗಿ ಬೇಯಿಸಿದ ರಸ, ಈ ಸೊಪ್ಪನ್ನು ಬೇಯಿಸಿದ ರಸವನ್ನು ತೆಗೆದುಕೊಳ್ಳೋದ್ರಿಂದ ನಾವು ಕಂಪ್ಲೀಟಾಗಿ ಮೂತ್ರಕೋಶ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ತಲೆನೋವು, ಈ ಮೈಗ್ರೇನ್ ಅಥವಾ ಎಷ್ಟೋ ಕಡೆ ನಾವು ಇವತ್ತಿನ ದಿನಗಳಲ್ಲಿ ನೋಡ್ತಾ ಇರೋ ಹಾಗೆ ಮೈಗ್ರೇನ್ ಅತಿ ದೊಡ್ಡ ಸಮಸ್ಯೆ ಆಗಿದೆ. ಹಾಗೆ ಅರೆ ತಲೆನೋವು, ಇಂತಹ ಸಮಸ್ಯೆಗಳಿಗೂ ಕೂಡ ಈ ಸೊಪ್ಪನ್ನು ಬಳಸೋದ್ರಿಂದ ನಮಗೆ ಸಾಕಷ್ಟು ಪರಿಹಾರ ಸಿಗುತ್ತೆ. ಹಾಗೆ ತುಂಬ ಒಳ್ಳೆ ಫಲಿತಾಂಶ ಕೂಡ ನಮಗೆ ಸಿಗುತ್ತೆ. ಇನ್ನು ವಯಸ್ಸಾದವರಲ್ಲಿ ಅಸ್ತಮಾ ಕಾಯಿಲೆ, ಅದು ನಿಯಮಿತವಾಗಿ ಮಾತ್ರೆ ನುಂಗೋದಾಗಿರ್ಬೋದು, ಚಳಿಗಾಲದಲ್ಲಿ ಆ ಸಮಸ್ಯೆಯನ್ನು ಹೆಚ್ಚು ಹೆಚ್ಚಾಗಿ ಎದುರಿಸ್ತಿರೋರಾಗಿರ್ಬೋದು, ಈ ಸೊಪ್ಪನ್ನು ಬಳಸ್ತಾ ಬಂದರೆ ಖಂಡಿತವಾಗ್ಲೂ ಉತ್ತಮ ಫಲಿತಾಂಶ ಸಿಗೋದ್ರಲ್ಲಿ ಅನುಮಾನನೇ ಇಲ್ಲ. ಹಾಗೆ ಮಾತ್ರೆಯನ್ನು ಹೆಚ್ಚಾಗಿ ತೆಗೆದುಕೊಳ್ಳೋರು ಕೂಡ ಅದರಿಂದ ಆಗುವಂಥ ಅಡ್ಡ ಪರಿಣಾಮ, ಏನು ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬಹುದು. ಹಾಗೆ ಒಳ್ಳೆಯ ಒಂದು ರೋಗ ನಿರೋಧಕ ಶಕ್ತಿಯನ್ನು ನಾವು ಈ ಸೊಪ್ಪಿನಿಂದ ಪಡೆದುಕೊಳ್ಬಹುದು. ಇನ್ನು ಕರುಳಿನ ಸಮಸ್ಯೆಗೆ ರಾಮಬಾಣ ಅಂತಲೇ ಹೇಳ್ಬೋದು. ಏಕೆಂದರೆ ಕರುಳಲ್ಲಿ ಹುಣ್ಣಾಗಿರೋದನ್ನು ಸಾಮಾನ್ಯ ಸಮಸ್ಯೆ ಅಂತ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಅದೇ ಇವತ್ತಿನ ಕ್ಯಾನ್ಸರ್ಗೆ ಕಾರಣ ಆಗ್ತಾಯಿದೆ. ಏಕೆಂದರೆ ಯಾವ ಯಾವ ಹುಣ್ಣುಗಳು ಯಾವ ಕ್ಷಣದಲ್ಲಿ ಯಾವ ರೋಗದಲ್ಲಾಗಿ ಮಾರ್ಪಾಡುತ್ತೋ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಹಾಗಾಗಿ ಕರುಳಿನ ಅಥವಾ ನಾವು ದೇಹದ ಒಳಗಿನ ಭಾಗದ ಹುಣ್ಣುಗಳು ಅಂತ ಏನು ಹೇಳ್ತೀವಿ, ಅದನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡೋದ್ರ ಜೊತೆಗೆ ನಮ್ಮ ಒಂದು ಹೊಸ ಚೈತನ್ಯಕ್ಕೆ ಒಂದು ರೋಗ ನಿರೋಧಕ ಶಕ್ತಿಯಾಗಿ ಇದು ಹೋರಾಟ ಮಾಡುತ್ತೆ. ಆಯುರ್ವೇದದಲ್ಲೂ ಕೂಡ ಇದರ ಉಪಯೋಗಗಳನ್ನ ಭಾಳಷ್ಟು ಚೆನ್ನಾಗಿ ವಿವರಿಸಿದ್ದಾರೆ. ಹಾಗೆ ಅಶ್ವಗಂಧಕ್ಕಿಂತಲೂ ಇದು ಬಹು ಉಪಯೋಗಿ ಅಂತಲೂ ಕೂಡ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನು ಹೆಸರಿನಲ್ಲೇ ಇರೋ ಹಾಗೆ ಪುರುಷರತ್ನ ಸಸ್ಯ ಅಂತ ಏನು ಹೇಳ್ತೀವಿ, ಪುರುಷರಿಗೆ ಸರ್ವತೋಮುಖ ಶಕ್ತಿಗೆ ಇದು ಬಹಳಷ್ಟು ಕೆಲಸ ಮಾಡುವಂತಹ ಔಷಧೀಯ ಸಸ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಪುರುಷರ ನಿಶಕ್ತಿ ಆಗಿರ್ಬೋದು, ಅವರ ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಒಂದು ಸಸ್ಯ ತುಂಬಾ ಸಹಕಾರಿಯಾಗಿದೆ. ನೋಡಿದ್ರಲ್ಲ, ಇಂತಹ ಆರೋಗ್ಯದಾಯಕ ಮಾಹಿತಿಗಳಿಗಾಗಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಇನ್ನೊಮ್ಮೆ ಹೇಳ್ತಾ, ಈ ಮಾಹಿತಿ ನಿಮಗೆ ಲಭ್ಯ ಅನಿಸಿದರೆ ಹಾಗೆ ಹೆಲ್ಪ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching.